ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನೊಳ್ಳಿ. ನನ್ನ ಜೊತೆ ಇವತ್ತು ಅಭಯಚಂದ್ರ ಜೈನ್ ಇವರು ಇರುವಂಥದ್ದು, ಕಾಂಗ್ರೆಸ್ನ ಮುಖಂಡರು ಮತ್ತು ಮಾಜಿ ಸಚಿವರು ಆಗಿರುವಂಥದ್ದು. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಅಭಯಚಂದ್ರ ಜೈನ್ ಅವರು ಏನು ಹೇಳ್ತಾರೆ ಅನ್ನೋ ಸಂಬಂಧಪಟ್ಟಂತೆ ಕೇಳೋಣ. ಸರ್, ಈ ಧರ್ಮಸ್ಥಳ ಪ್ರಕರಣ ನಾನಾ ರೀತಿಯ ಚರ್ಚೆಗಳು ಶುರುವಾಗಿರುವಂಥದ್ದು, ಬೇರೆ ಬೇರೆ ರೀತಿಯ ತಿರುವನ್ನು ತೆಗೆದುಕೊಳ್ತಾ ಇರುವಂಥದ್ದು, ಏನು ಅನ್ಸುತ್ತೆ ಸರ್?
ನೋಡಿ, ಈ ದೇಶದ ಇತಿಹಾಸ ಗೊತ್ತಿದೆ ತಮಗೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಇಡೀ ದೇಶದ ಕನ್ಯಾಕುಮಾರಿಯಿಂದ ಹಿಮಾಲಯದವರೆಗೆ ಪಾದಯಾತ್ರೆ ಮಾಡಿದಂಥ ಮಹಾತ್ಮ ಗಾಂಧೀಜಿಯವರನ್ನು ಕೊಲ್ತಾರೆ. ಇಡೀ ದೇಶದ ಒಳಿತಿಗಾಗಿ ಕೆಲಸ ಮಾಡಿದಂಥ ಇಂದಿರಾ ಗಾಂಧಿಯವರನ್ನು ಕೊಲ್ತಾರೆ, ರಾಜೀವ್ ಗಾಂಧಿಯವರನ್ನು ಕೊಲ್ತಾರೆ. ಈ ದೇಶದ ಇತಿಹಾಸ ವಿಚಿತ್ರವಾದಂಥ ಮನೋಭಾವದ ಜನರು ಈ ದೇಶದಲ್ಲಿ ಇದ್ದಾರೆ. ಅದೇ ರೀತಿ ಧರ್ಮಸ್ಥಳದ ಮೇಲೆ ಒಂದು ದೊಡ್ಡ ಕಳಂಕವನ್ನು ತರುವ ಪ್ರಯತ್ನವನ್ನು ಮಾಡುವಂಥ ಜನ ಕೂಡ ಈ ಭೂಮಿಯಲ್ಲಿ ಇದ್ದಾರೆ.
ಓಕೆ ಸರ್, ಅಂದರೆ ಈಗ ಕಳಂಕ ತರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಯಾರಿದ್ದಾರೆ ಇದ್ರ ಹಿಂದೆ?
ಅದು ಗೊತ್ತಿಲ್ಲ, ಅದು ನಮ್ಗೆ ಗೊತ್ತಿಲ್ಲ.
ಓಕೆ, ಏನೋ ಷಡ್ಯಂತ್ರ ಪಿತೂರಿ ಅಂತ ಅನ್ಸುತ್ತೆ ಸರ್?
ಏನೋ ಯಾರ್ದೋ ದೊಡ್ಡ ಷಡ್ಯಂತ್ರ ಇರ್ಬೋದು.
ಓಕೆ ಸರ್, ಈಗ ಸರ್ಕಾರ ತೆಗೆದುಕೊಳ್ತಾ ಇರುವಂಥ ನಿರ್ಧಾರ, ನಿಲುವು, SIT ರಚನೆ ಮಾಡಿರೋದು, ಇವೆಲ್ಲವೂ ಕೂಡ ಏನು ಅನ್ಸುತ್ತೆ ತಮಗೆ?
ಸತ್ಯಾಂಶ ಹೊರತೆಗಲಿಕ್ಕಾಗಿ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಒಂದು ದಿಟ್ಟವಾದಂಥ ನಿರ್ಧಾರ.
ಓಕೆ, ಇದು ಕೇವಲ ನಿನ್ನೆ ಮೊನ್ನೆ ಅಂತಲ್ಲ, ಸುಮಾರು ವರ್ಷಗಳಿಂದ ಚರ್ಚೆ ಆಗ್ತಾ ಇರುವಂಥದ್ದು.
ಮಧ್ಯದಲ್ಲಿ ಬೇರೆ ಬೇರೆ ಸರ್ಕಾರಗಳು ಬಂತಲ್ಲ, ಅವ್ರೇನು ಮಾಡಿದರು?
ಹೌದು.
ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದರು, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದರು, ನಮ್ಮ ಬೊಮ್ಮಾಯಿಯವರು ಆಗಿದ್ದರು.
ಬಸವರಾಜ ಬೊಮ್ಮಾಯಿಯವರಾಗಿದ್ರು.
ಆವಾಗ ಯಾರೂ ಸ್ವರ ತೆಗಿಲಿಲ್ಲ. ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಬಂದ ಕೂಡಲೇ ಮಾತ್ರ ಎಲ್ಲರೂ ಸ್ವರ ತೆಗಿತಾ ಇದ್ದಾರಲ್ಲ, ಇದರ ಉದ್ದೇಶ ಏನು?
ಈ ಹಿಂದೆ ರಾಮಕೃಷ್ಣ ಹೆಗಡೆ ಅವರು ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ವಿಚಾರ ಪ್ರಸ್ತಾಪ ಆಗಿತ್ತು ಸದನದಲ್ಲಿ ಅಂತ ಕೂಡ ತಮಗೆ ಮಾಹಿತಿ.
ಅದು ಗೊತ್ತಿಲ್ಲ ನನಗೆ.
ಓಕೆ ಸರ್,
ಆವಾಗ ನಾನು ಶಾಸಕನಾಗಿರಲಿಲ್ಲ.
ಓಕೆ ಸರ್, ಈಗ ಬಿಜೆಪಿಯವರು ಆರೋಪ ಮಾಡ್ತಾ ಇರುವಂಥದ್ದು ಗಂಭೀರ ಸದನದ ಕೂಡ ಪ್ರಸ್ತಾಪ ಆಯಿತು, ಇದು ಷಡ್ಯಂತ್ರ ಇದೆ, ಸರ್ಕಾರ ಎಲ್ಲ ಕಡೆ ಧರ್ಮದ ವಿರುದ್ಧ ನಿಂತಿದೆ ಅಂತ ಹೇಳ್ತಾ ಇರುವಂಥದ್ದು.
BJPಯವರೊಂದು ರಾಜಕೀಯ ಪಕ್ಷ, ಏನಾದರೂ ಲಾಭ ಆಗ್ತದ ಅಂತ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಸಿದ್ದರಾಮಯ್ಯನವರು ಅದಕ್ಕೆ ಯಾವುದಕ್ಕೂ ಅವಕಾಶವನ್ನು ಕೊಡುವುದಿಲ್ಲ. ಅವರು ಸತ್ಯಾಂಶವನ್ನು ಹೊರಗೆ ತರುವಂಥ ಕೆಲಸ ಈ ನಾಡಿನ ಮುಖ್ಯಮಂತ್ರಿಗಳು ಖಂಡಿತವಾಗಿ ಮಾಡ್ತಾರೆ. ನಮಗೆ ವಿಶ್ವಾಸ ಇದೆ ಅವರ ಮೇಲೆ.
ಓಕೆ ಸರ್, ಈಗ SIT ತನಿಖೆ ಹಾದಿ ಸರಿಯಾಗಿ ಆಗ್ತಾ ಇದೆ ಅಂತ ಅನ್ಸುತ್ತಾ ಸರ್?
SIT ಆಗ್ತಾ ಇದೆಯಲ್ಲ,
ಅಲ್ಲ, ತನಿಖೆ ಹಾದಿ ಸರಿಯಾಗಿ ಸಾಗ್ತಾ ಇದೆ ಅಂತ ಅನ್ಸುತ್ತಾ ತಮಗೆ?
ಅದು ಗೊತ್ತಿಲ್ಲ, ನಾವು ಅಲ್ಲಿ ಹೋಗಲಿಲ್ಲಲ್ಲ.
ಓಕೆ
SITಗೆ ಮೇಲೆ ವಿಶ್ವಾಸ ಇದೆ.
ಓಕೆ,
SIT ಆದಾಗಲೂ ವೀರೇಂದ್ರ ಹೆಗ್ಡೆ ಅವರು ಕೂಡ ಅದನ್ನು ಸ್ವಾಗತಿಸಿದ್ದಾರೆ. ಇವತ್ತು ಕಳಂಕ ತರುವವರು ಸ್ವಾಗತಿಸಿದ್ದಾರೆ. ನಾಳೆ SITಯಲ್ಲಿ ಅವರಿಗೆ ಪ್ರಯೋಜನ ಆಗದಿದ್ದರೆ ದೂರ್ತಾರೆ.
ಹಾಗೆ. ಓಕೆ, ಈಗ ಈ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಆರೋಪಗಳು ಮಾಡ್ತಾ ಇದ್ದಾರೆ, ದಿನ ಒಂದೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಇವ್ರಿಗೆ ಏನು ಹೇಳಕ್ ಬಯಸ್ತಾರೆ ಸರ್ ತಾವು?
ಅಲ್ಲ, ಅವರು ಒಂದೇ ಉದ್ದೇಶ, ಧರ್ಮಸ್ಥಳದ ಮೇಲೆ ಕಳಂಕ ತರುವುದು.
DK Shivakumar ಒಂದು ಮಾತನ್ನು ಹೇಳಿದ್ರು, ದೊಡ್ಡ ಷಡ್ಯಂತ್ರ ಇದೆ, ದೊಡ್ಡ ಪಿತೂರಿ ಇದೆ ಅಂತ ಹೇಳಿದ್ರು. ನಿಮ್ಗೆ ಅನ್ಸುತ್ತಾ ಆ ರೀತಿ?
ಅದು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ.
ಬಟ್ ನೀವು
ಎಸ್ ಸರ್, ಎಸ್, ಹೌದು ಸರ್, ಹೌದು ಸರ್.
ನೀವು ಆ ಭಾಗದಿಂದ ಇರುವಂಥವ್ರು ಮತ್ತು ಅಲ್ಲಿ ಸಾಕಷ್ಟು ನೀವು ನಿಮಗೆ ಎಲ್ಲೋ ಕೂಡ ಗೊತ್ತಿರುವಂಥ ಹಿನ್ನೆಲೆಯಲ್ಲಿ ಈಗ ಅಲ್ಲೇನು ಚರ್ಚೆ ಆಗ್ತಾ ಇದೆ ಸರ್?
ಹೌದು,
ಅಲ್ಲಿ ಸ್ಥಳೀಯವಾಗಿ ಏನು ಚರ್ಚೆ ಆಗ್ತಾ ಇದೆ?
ಇಲ್ಲ, ನಾನು ಇರೋದು ನನ್ನ ಕ್ಷೇತ್ರ ಒಂದು 60 ಕಿಲೋಮೀಟರ್ ದೂರ.
ಹೌದು, ಅಂದರೆ ಸಮೀಪ ಇರುವಂಥದ್ದು.
ಹೌದು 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 ಹೌದು.
ಓಕೆ
ನನ್ನ ಕ್ಷೇತ್ರ ಮೂಡುಬಿದಿರೆಯಲ್ಲಿ ಯಾರು ಅದರ ಬಗ್ಗೆ ಮಾತಾಡೋದಿಲ್ಲ.
ಓಕೆ ಸರ್,
ಇದೆಲ್ಲ ತಿಮರೋಡಿ ಆ್ಯಂಡ್ ಗ್ಯಾಂಗ್ ಎಲ್ಲ ಇರುವುದಲ್ಲಿ ಉಜಿರೆ ಬೆಳ್ತಂಗಡಿಯಲ್ಲಿ.
ಹೌದು. ಇವತ್ತು ತಿಮರೋಡಿ ಅವರನ್ನ ಕೂಡ, mahesh shetty ತಿಮರೋಡಿಯನ್ನು ಕೂಡ ಇವತ್ತು ವಶಕ್ಕೆ ತೆಗೆದುಕೊಂಡಿದ್ದಾರೆ, ಏನು ಅರೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಕೇಳಿ
ಹೌದು, ಅದು RSSನ ಸಂತೋಷ್ ಜಿ ಅವರ ಮೇಲೆ ಅವರಿಗೆ ಅಪಾದನೆಯನ್ನೇನೋ ವ್ಯಂಗ್ಯವಾಗಿ ಮಾತಾಡಿದ್ದಕ್ಕಾಗಿ ಅವರ ಬಂಧನ ಆಗಿದೆ.
ವಿರುದ್ಧ ಹೇಳಿಕೆ ಕೊಟ್ಟಿದ್ದಾರಂತೆ. ಓಕೆ
BJP ಅವರು ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡ್ತಿದ್ದಾರೆ.
ಓಕೆ, ಅವ್ರು ಬಂಧನ ಆಗಿದ್ದು ವಶಕ್ಕೆ ತೆಗೆದುಕೊಂಡು ಸರಿ ಅನ್ಸುತ್ತಾ ತಮಗೆ?
ಸರಿ ಇರ್ಬೋದಲ್ಲ. ಈಗ ಕಾಂಗ್ರೆಸ್ನ ಹಾಗೆ ಅದೊಂದು ರಾಜಕೀಯ ಪಕ್ಷ ಅಲ್ವಾ?
ಹ್ಞೂ.
ಕಾಂಗ್ರೆಸ್ ಹೇಗೆ ಈ ದೇಶದಲ್ಲಿ ಒಂದು ರಾಜಕೀಯ ಪಕ್ಷ ಇದೆಯಾ, BJP ಕೂಡ ಒಂದು ರಾಜಕೀಯ ಪಕ್ಷ. ಯಾವ ರೀತಿ ಕಾಂಗ್ರೆಸ್ ಅವರಿಗೆ ಸಿದ್ದರಾಮಯ್ಯನವರು ನಾಯಕರು, ಅದೇ ರೀತಿ ಸಂತೋಷ್ ರವರು ಕೂಡ BJPಯ ಶಾಸಕರಿಗೆ, BJPಯ ಕಾರ್ಯಕರ್ತರಿಗೆ ಒಬ್ಬ ಜನನಾಯಕ.
BJP ಈಗ ಕಾರ್ ಚಲೋ ಕಾರ್ ಜಾಥಾ ಹಮ್ಮಿಕೊಂಡಿರುವಂಥದ್ದು ಮತ್ತು ಧರ್ಮ ಯುದ್ಧ ಅಂತ ನಾಳೆಯಿಂದ BJP ಎಲ್ಲ ಜಿಲ್ಲೆ ಏನು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕೂಡ ಹೋರಾಟ ಮಾಡ್ತಾ ಇರುವಂಥದ್ದು.
ಅವ್ರು ಮಾಡುವಂಥ ಕೆಲಸ ರಾಜಕೀಯವಾಗಿ ಏನಾದರೂ ಲಾಭ ಬರ್ತದೆ ಅನ್ನೋ ಪ್ರಯತ್ನವನ್ನು ಅವರು ಮಾಡ್ತಾರೆ, ಅವ್ರು ಮಾಡಲಿ, ಸಂತೋಷ.
ಓಕೆ
ಆದರೆ ಕಾಂಗ್ರೆಸ್ ಅವರ ಹಾಗೆ ಬರೇ ಹಿಂದೂಗಳ ಪಕ್ಷ ಅಲ್ಲಲ್ಲ, ಕಾಂಗ್ರೆಸ್ ಪಕ್ಷ ಯಾವುದು? ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು ಎಲ್ಲರೂ, ದಲಿತರು ಎಲ್ಲ ಸೇರಿ ಕಾಂಗ್ರೆಸ್ ಪಕ್ಷ ಆಗೋದು. ಅವ್ರದ್ದು ಒಂದೇ ಉದ್ದೇಶ BJP ಅವರದ್ದು ಅಲ್ವಾ? ಹಿಂದೂಗಳು ಅಂತ ಹೇಳಿ ಸಂಘಟನೆ ಮಾಡಲಿಕ್ಕೆ ಭಾಳ ಸುಲಭ. ಆದ್ದರಿಂದ ಈ ದೇಶದ ಇತಿಹಾಸ ದಲಿತರನ್ನು ಅವರಲ್ಲಿ ನೋಡ್ತಾ ಇದ್ದಾರಾ, ದಲಿತರನ್ನು ಪ್ರೀತಿ ಮಾಡಿದ್ದಾರಾ ಏನು? ಇವಾಗ ದಲಿತರ ಬಗ್ಗೆ ಮಾತಾಡ್ತಾರೆ.
ಸರ್, ಈಗ ಅವರು ಅಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗಿದ್ದು 13 ಸ್ಥಳ ಫಸ್ಟ್ ಇತ್ತು, ಏನು ಆ ಅನಾಮಿಕ ಮುಸ್ಕುದಾರಿ ಆಗದಿರೋಂಥದ್ದು. ಅದಾದ ನಂತರ ಬೇರೆ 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 17, 18 ಜಾಗಕ್ಕೆಲ್ಲ ಹೋದ್ವಲ್ಲ, ಏನನ್ಸುತ್ತೆ ನಿಮ್ಗೆ?
ಏನೋ ಅವನಿಗೆ ಇಲ್ಲ, ಅವನ ಮಂಪರ್ ಪರೀಕ್ಷೆ ಮಾಡಬೇಕು ಅಷ್ಟೇ.
ಏನನ್ಸುತ್ತೆ ಸರ್ ಫ್ರಾಂಕಾಗಿ ಹೇಳೋದಾದ್ರೆ ಆ ರೀತಿ ಯಾರ್ದು ಅನಾಮಿಕ ಮಂಪರ್ ಪರೀಕ್ಷೆ?
ಅನಾಮಿಕನ ಮಂಪರ್ ಪರೀಕ್ಷೆ ಬಂದು ಮಾಡಿದರೆ ಹೊರಬೀಳ್ತದೆ.
ಓಕೆ, ಮಂಪರ್ ಪರೀಕ್ಷೆಯಲ್ಲಿ ಒಂದಷ್ಟು ಜನ ಹೆಸರುಗಳು ಒಳ ಬೀಳುತ್ತೆ ಅಂತ ಹೇಳ್ತೀರಾ?
ಖಂಡಿತ ಖಂಡಿತ ಖಂಡಿತ.
ಓಕೆ. ಜನಾರ್ದನ್ ಪೂಜೆ ಅವರು ಕೂಡ ಹೇಳಿಕೆ ಕೊಟ್ಟಿದ್ದು ನಮ್ಮ ತಮ್ಮ ಗಮನಕ್ಕೆ ಬಂದಿದೆ.
ಹೌದು
ಅಂದ್ರೆ ಅವ್ರು ಹೇಳಿದ್ರು ಇದನ್ನ ಗಂಭೀರವಾಗಿ ತೆಗೆದುಕೊಳ್ಬೇಕು, ಜೊತೆಗೆ ಸರ್ಕಾರಕ್ಕೆ ಏನಾಗಿದೆ, ಯಾಕೆ ಇಷ್ಟೊಂದೆಲ್ಲ ಬಿಡ್ತಾ ಇದ್ದಾರೆ ಅಗಿಯಕ್ಕೂ ಅಂತೆಲ್ಲ ಹೇಳಿದ್ರು.
ಹೌದು ಹೌದು.
ನಿಮ್ಗೇನಿಸುತ್ತೆ ಸರ್ ಅಲ್ಲಿ
ಅಲ್ಲ, ಈಗ ಯಾವಾಗ SIT ರಚನೆ ಆಮೇಲೆ ಸ್ಲೋ ಆಗಲಿಲ್ಲಲ್ಲ, ಆಮೇಲೆ ಸ್ಪೀಡ್ನಲ್ಲೇ ಕೆಲಸ ಆಗ್ತಾಯಿದೆ.
ರಚನೆ ಆಯ್ತು? ಓಕೆ, ಅನಾಮಿಕರಿಂದ ಹಿಂದೆ ಯಾರಿದ್ದಾರೆ? ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ ಅಂತ ಅನ್ಸುತ್ತಾ?
ದೊಡ್ಡ ದೊಡ್ಡ ವ್ಯಕ್ತಿಗಳಿರಲಿಲ್ಲ, ಕೆಟ್ಟ ಕೆಟ್ಟ ವ್ಯಕ್ತಿಗಳಿದ್ದಾರೆ.
ಹಾಂ, ಕೆಟ್ಟ ಕೆಟ್ಟ ವ್ಯಕ್ತಿಗಳಿದ್ದಾರೆ. ಅವ್ರನ್ನ ಮಂಪರು ಪರೀಕ್ಷೆ ಮಾಡಿದ್ರೆ, ಅನಾಮಿಕನ ಮಂಪರು ಪರೀಕ್ಷೆ ಮಾಡಿದ್ರೆ ಸರೋಗುತ್ತೆ ಅಂತ ಹೇಳ್ತಾರ ಅಂದ್ರೆ
ಸರಿ ಹೋಗುದಲ್ಲ, ಯಾರು ಕಲ್ಪ್ರಿಟ್ಗಳಿದ್ದಾರೆ ಅದು ಗೊತ್ತಾಗ್ತದೆ.
ಸರ್? ಬಟ್ ಈ ಧರ್ಮಸ್ಥಳ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡುವವರ ಬಗ್ಗೆ ನೀವೇನು ಹೇಳ್ತೀರಾ ಸರ್ ನೀವು?
ಯಾರ ಬಾಯಿಗೆ ಬೀಗ ಹಾಕ್ಲಿಕ್ಕೆ ಆಗ್ತದ? ಅವರಿಗೆ ಆ ಮನೋಭಾವ ಇದೆ, ಮಾಡ್ತಾರೆ.
ಓಕೆ, ನಿಮ್ಮ ಸರ್ಕಾರಕ್ಕೆ ಏನೋ ಸಲಹೆ ಕೊಡೋಕೆ ಇಷ್ಟಪಡ್ತೀರಾ?
ಇಲ್ಲ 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 ಅಲ್ಲ, ಇಲ್ಲ ಇಲ್ಲ, ನಾನು ಸಲಹೆ ಕೊಡೋದಕ್ಕೆ ಹೋಗುವುದಿಲ್ಲ.
ಯಾಕಂದ್ರೆ ಈಗ ಇದು ರಾಜಕೀಯ ಸ್ವರೂಪ ಕೂಡ ತೆಗೆದುಕೊಂಡಿರುವಂಥದ್ದು.
ಸತ್ಯಾಂಶ ಹೊರಗೆ ಬರಲಿ ಅಂತ ಮಾತ್ರ ಹೇಳುವುದು.
ಓಕೆ, ನೀವೇ
ನಾವು ಸಲಹೆ ಕೊಡುವಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ನಾವು ರಾಜಕೀಯದಿಂದ ಇದಕ್ಕೆ ಸ್ವಲ್ಪ ತಟಸ್ಥ ಆಗುವೆ. MLA seat ಕೂಡ ಬೇಡ ಅಂತ ಹೇಳಿ ಕೂತವ ನಾನು.
ಯಾಕೆ ನೀವು ನಿಮ್ಮ ರಾಜಕಾರಣ, ನಿಮ್ಮ ನಿಲುವು, ನಿಮ್ಮ ಸಿದ್ಧಾಂತವು ಕೂಡ ನಾನು ನೋಡಿರುವಂಥದ್ದು.
ಹೌದು, ಆದ್ದರಿಂದ ನಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ, ಕಾಂಗ್ರೆಸ್ ಪಕ್ಷದ ಮೇಲೆ ಒಲವಿರುವಂಥ ವ್ಯಕ್ತಿಯಾಗಿ, ಧರ್ಮಸ್ಥಳದ ಮೇಲೆ ಅಪಾರವಾದಂಥ ಭಕ್ತಿ ಇರುವಂಥ ವ್ಯಕ್ತಿ. ಆದ್ದರಿಂದ ನಾನು ಹೆಚ್ಚು ಮಾತಾಡಿದರೆ ಅದು ಕೆಲವು ಸಲ ಎಲ್ಲೆಲ್ಲಿಗೋ ಹೋಗ್ತದೆ. ಆದ್ದರಿಂದ ಇದಕ್ಕೆ ಇಷ್ಟಕ್ಕೆ ಲಿಮಿಟ್ ಮಾಡುವ.
ಓಕೆ, ಧರ್ಮಸ್ಥಳದ ಪರವಾಗಿ ನಿಂತ್ಕೊಳ್ಬೇಕು ಅಂತ ಏನಾದ್ರು ಹೇಳ್ತೀರಾ ಸರ್ ತಾವು? ಸರ್ಕಾರ ಧರ್ಮಸ್ಥಳದ ಪರವಾಗಿ ನಿಂತ್ಕೊಳ್ಬೇಕು ಅಥವಾ ಅಲ್ಲಿ ಭೇಟಿ ಕೊಡಬೇಕು?
ಇಲ್ಲ, ಹಾಗೆ ಹಾಗೆ ಹೇಳುವುದಿಲ್ಲ, ಹಾಗೆ ಹೇಳುವುದಿಲ್ಲ. ಸತ್ಯದ ಪರವಾಗಿ ಸರ್ಕಾರ ಇರಬೇಕು. ಯಾವುದು
ಓಕೆ, ಈ ಮುಸುಕುದಾರಿ ಅನಾಮಿಕ ಅವನು ಮೊದಲು ಮಂಪರ್ ಪರೀಕ್ಷೆ ಮಾಡ.
ಅವರು ಮಂಪರ್ ಪರೀಕ್ಷೆ ಮಾಡಬೇಕು. ಇವನನ್ನು ತಿಮರೋಡಿ ಏನು ಸಹಜ ವ್ಯಕ್ತಿ ಅಲ್ಲ, ಅವನು BJPಯಲ್ಲಿ ಇದ್ದವನೇ.
ಹಾಂ, ಹೌದು.
ಆದ್ದರಿಂದ ನಾನು ಆ ಪಕ್ಷ ಈ ಪಕ್ಷ ಅಂತ ಹೇಳುವುದಿಲ್ಲ.
ಹಾಂ,
ತಿಮರೋಡಿಯನ್ನು ಕೂಡ ಮಂಪರು ಪರೀಕ್ಷೆ ಮಾಡಬೇಕು.
ಓಕೆ, ನಿಮ್ಮ ಪ್ರಕಾರ ಯಾರ್ಯಾರು ಮಂಪರ್ ಪರೀಕ್ಷೆ ಮಾಡ್ಬೇಕು ಸರ್?
ತಿಮರೋಡಿ, ಮುಸುಕುದಾರಿ, ಮತ್ತೊಬ್ಬ ಮಟ್ಟಣ್ಣನವರು.
ಹ್ಞೂ ಹ್ಞೂ ಗಿರೀಶ್ ಮಟ್ಟಣ್ಣನವರು. ಓಕೆ, ಮೂವರನ್ನು ಕೂಡ ಮಂಪರ್ ಪರೀಕ್ಷೆ ಮಾಡಿದ್ರೆ ಏನು ಅವ್ರಿಗೇನು <laughs> ನಿಮ್ಮದು?
ಹೌದು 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 ಹೌದು, ನಂದು ಬೇಕಾದರೆ ಮಾಡಲಿ.
ಯಾಕಂದ್ರೆ ನಿಮ್ಮ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಸೊ ನಿಮ್ಮ ಸಿದ್ಧಾಂತ ನಿಮ್ಮ ಹಿನ್ನೆಲೆಯಲ್ಲಿ ಕೂಡ ಗೊತ್ತಿರುವಂಥದ್ದು. ಈಗ ಯಾಕೆ ಅವ್ರು ಮೂವರನ್ನೇ ಮಂಪರ್ ಪರೀಕ್ಷೆ ಮಾಡ್ಬೇಕಂತ ಸರ್ ಅಂತ ಹೇಳ್ತಾ ಇರೋದು? ಏನಾದರೂ ಉದ್ದೇಶ ಏನಾದರೂ ಇದೆಯಾ ನಿಮ್ಗೇನ?
ಅವ್ರದ್ದೇ ಉದ್ದೇಶ ಅಲ್ವಾ ಇದೆಲ್ಲ, ಅವ್ರದ್ದೇ ದುರುದ್ದೇಶ ಅಲ್ವಾ?
ಹ್ಞೂ
ಏನೋ ದುರುದ್ದೇಶ ಇರಬೇಕು.
ಓಕೆ, ಅಂದ್ರೆ ಇವ್ರು ಹೇಳ್ತಾ ಇರುವಂಥದ್ದು ಹಿಂದೂ ಧರ್ಮದ ವಿರುದ್ಧ ಇದೊಂದು ಯುದ್ಧ ಆಗಿದೆ ಅಂತ ಹೇಳ್ತಾ ಇರುವಂಥದ್ದು, ಇದು ನಂಬ್ತೀರಿ ನೀವು?
ಹೇಳಲಿಕ್ಕೆ ಮಹಾತ್ಮ ಗಾಂಧೀಜಿಯನ್ನು ಕೊಲ್ಲುವಾಗಲೂ ಹಾಗೆ ಹೇಳಿದಾರಲ್ಲ.
ಹೌದು.
ಮಹಾತ್ಮ ಗಾಂಧೀಜಿಯವರನ್ನು ಕೊಂದಾಗಲೂ ಅದೇ ಮಾತನ್ನು ಹೇಳ್ತಾ ಇದ್ರು, ಈಗಲೂ ಅದೇ ಮಾತುಗಳನ್ನು ಹೇಳ್ತಾರೆ.
ಹ್ಞೂ ನಿಮ್ಗನ್ಸುತ್ತಾ ಹಿಂದೂ ಧರ್ಮದ ವಿರುದ್ಧ ಈ ರೀತಿ ಪಿತೂರಿ ಅಂತ?
ನಾನು ಹೇಳಲಿಕ್ಕೆ ಹೇಳುವುದಿಲ್ಲ, ನನಗೆ ಹಾಗೆ ಅನಿಸೋದು ಇಲ್ಲ.
ಓಕೆ ಸರ್, ತುಂಬ thank you. ವೀಕ್ಷಕರೇ, ಇದು ಅಭಯಚಂದ್ರ ಜೈನ್ ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಮೊದಲು ಮೂವರನ್ನ ಮಂಪರು ಪರೀಕ್ಷೆ ಮಾಡಬೇಕು. mahesh shetty ತಿಮರೋಡಿ ಅವರನ್ನ, ಮತ್ತೊಂದು ಗಿರೀಶ್ ಮಟ್ಟಣ್ಣನವರನ್ನ, ಮತ್ತೊಂದು ಅನಾಮಿಕರನ್ನ, ಯಾರು ಮುಸುಕುದಾರೆ ಅವ್ರನ್ನ ಮಂಪರು ಪರೀಕ್ಷೆ ಮಾಡಿದ ಸತ್ಯ ಹೊರ ಬೀಳುತ್ತೆ ಅಂತ ಖುದ್ದು ಕಾಂಗ್ರೆಸ್ನ ಮುಖಂಡರು ಮತ್ತು ಮಾಜಿ ಸಚಿವರು, ಆ ಭಾಗದ ಮುಖಂಡರಾದಂಥ ಅಭಯಚಂದ್ರ ಜೈನ್ ಅವರು ಕೂಡ ಹೇಳ್ತಾ ಇರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.